ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹನ್ನೆರಡು.
ಹಾಗೆ ಆ, ಜನಸಂಪರ್ಕ ಸಭೆಗೆ ನಮ್ಮ ಡಿ ಎಸ್ ಎಸ್ ಮುಖಂಡರು ಮತ್ತು ಈಗ ವಾರ್ಡ್ ಮುಖಂಡರು ಆದ ನಮ್ಮ ಸುರೇಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ. ನಮ್ಮ ರೈತ ಸಂಘದ ಮಂಜೇಶ್ ಅವ್ರಿಗೆ ಸ್ವಾಗತ. ಶಿವಣ್ಣ ಅಲ್ಲ ನಿಮ್ಮ ಹೆಸರು?
ಬಜೆಟ್ ಬಂದಿಲ್ಲ, ಏನು ಬಂದಿಲ್ಲ, ಬಜೆಟ್ ಇಲ್ಲ. ನಾವು ಕೇಳಿದ್ವಿ, ಕೊಟ್ಟಿಲ್ಲ. ನಾವು ನೆಕ್ಸ್ಟ್ ಮಂತ್. ಹಾಗೆ ಒಂದು ನಾಲ್ಕು ದೂರುಗಳು ಬಂದಿದ್ವು. ಅದು ಒನ್ ಬೈ ಒನ್ ಸ್ವಲ್ಪ ರಿವ್ಯೂ ಮಾಡಿಬಿಟ್ಟು ನೆಕ್ಸ್ಟ್ ಹೊಸದಕ್ಕೆ ಹೋಗ್ಬಿಡೋಣ. ಆ ಟೂನಲ್ಲಿ ಎರಡು ಬಂದದ್ದು, ಅದ್ರದ್ದು ಎರಡು ಎರಡು. ಅದು ಮೊದಲನೇದು ಶ್ರೀ ಗೋವಿಂದರಾಜು ಕಸುನಹಳ್ಳಿ ಅವರು ಒಂದು ಅಹವಾಲು ಕೊಟ್ಟಿದ್ದರು ಅದು. ಬಟ್ ಏನಾಗಿದೆ, ಅದು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ನಂತರ ಜಮೀನಿನ ಕೊಳವೆ ಬಾವಿಗಳಿಗೆ ಆ, ಸ್ವಯಂ ಕಾಮಗಾರಿ ಅಡಿನಲ್ಲಿ ಮಾತ್ರ ವಿದ್ಯುತ್ ಸಂಪರ್ಕ ಕಲ್ಪಿಸೋದಕ್ಕೆ ಅವಕಾಶ ಇರ್ತದೆ. ಅದನ್ನು ತಿಳಿಸಿದ್ವಿ. ಅವರು ಅರ್ಜಿ ನೋಂದಾಯಿಸಿದರೆ ನಾವು ಎಸ್ಟಿಮೇಟ್ ಮಾಡಿಕೊಡ್ತೀವಿ. ಅವರೇ ಸೆಲ್ಫಲ್ಲಿ ಮಾಡ್ಕೋಬೇಕಾಗಿತ್ತು, ಬಟ್ ಅವರು ಅರ್ಜಿ ನೋಂದಾಯಿಸಿಲ್ಲ ಸೋಫಾರ್. ನೆಕ್ಸ್ಟ್ ಯಶವಂತ್ ಕುಮಾರ್ ಅಂತ ನಂಜನಗೂಡು ಟೌನ್ ಅವರು, ಶ್ರೀರಾಮ್ಪುರ, ಅಲ್ಲಿ ಸ್ವಲ್ಪ ವಿದ್ಯುತ್ ವ್ಯತ್ಯಯ ಆಗ್ತಾಯಿದೆ ಅಂತೇಳಿ ಒಂದು ಅಹವಾಲು ಕೊಟ್ಟಿದ್ದರು. ಅದಕ್ಕೆ ನಮ್ಮವರು ವಿದ್ಯುತ್ ಮಾರ್ಗಗಳ ನಿರ್ವಹಣೆ ಮಾಡಿ ವಿದ್ಯುತ್ ವ್ಯತ್ಯಯ ಕಡಿಮೆಗೊಳಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಮತ್ತು ನಮ್ಮ ಸುರೇಶ್ ಅವರು, ಸಿಬ್ಬಂದಿಯವರು ದೂರವಾಣಿ ಕರೆಗಳನ್ನು ಸ್ವೀಕರಿಸುವುದಿಲ್ಲ. ಮತ್ತು ಕೂಗ್ಲೂರು ಗ್ರಾಮದಲ್ಲಿ ಹಾಲಿ ಇರುವ ವಿದ್ಯುತ್ ಪರಿವರ್ತಕರ ಮೇಲೆ ಇದಿಷ್ಟು ಹಳೇದು. ಆ, ಈ ಹೊಸದೇ ಇದ್ರೆ ತಾವು ರೇಟಿಂಗ್ ಕೊಟ್ಟರೆ ತಗೋತೀವಿ ಅಂತ ಅದಕ್ಕೆ ಹೇಳಿ ನೋಟ್ ಮಾಡ್ಕೊತಾರೆ ನಮ್ಮ ಸಂಬಂಧಪಟ್ಟವರು.
ಸರ್, ನಮ್ಮೂರು ಅರ್ಜಿ ಕೊಟ್ಕೊಂಡು ಹೋಗ್ತೀನಿ ಸರ್.
ಹ್ಞೂ
ಅವ್ರ ಉಲ್ಲೇಖ ಇಲ್ಲ.
ಏನದು? ಕೂಗ್ಲೂರು ಕೆರೆ.
ಕೂಗ್ಲೂರು ಕೂಗ್ಲೂರು ಕೆರೆ ಇದೆಯಲ್ಲ ಸರ್, ಕೆರೆಯಲ್ಲಿ ಕಂಬ ಹಾದೋಗಿದೆ.
ಹ್ಞೂ
ಇದನ್ನ ಶಶಿಕಿರಣ್ ಇದ್ರು, ದೇವರಾಜ್ ಸರ್ ಇದ್ರು.
ಹ್ಞೂ
ಅದನ್ನ ಎಸ್ಟಿಮೇಟ್ ಮಾಡಿ ಪೋಲು ಕೆಡದಿದ್ರು ಸರ್.
ನೀವು ಕಸುನಳ್ಳಿ ಅವರು.
ಹೌದು ಸರ್, ಪೋಲು ಕೆಡದಿದ್ರು.
ಹ್ಞೂ
ಅಲ್ಲಿ ಬೇರೆ ಕಡೆ ಎಸ್ಟಿಮೇಟ್ ಮಾಡಿ ಆ ಕಂಬನ ಕನೆಕ್ಷನ್ ಕೊಡು ಅಂತ ಹೇಳಿ. ಈಗ ಕೆರೆಯಲ್ಲಿ ನೀರಿದೆ ನೀರಿದೆ ಅಂತ ಹೇಳಿ ಅದನ್ನ ಸ್ಥಳಾಂತರ ಮಾಡೋಕ್ಕಾಗಿಲ್ಲ ಸರ್. ಇದು ಒಂದು ಕೂಡ ಅಕಸ್ಮಾತ್ ಸರ್ ಲೈನ್ ಒಂದು ಬಿದ್ದು ಕೆರೆಯಲ್ಲಿ ನೀವು ನೂರಾರು ಜನ ಸಹ ದ ಜಾನುವಾರುಗಳು ನೀರು ಕುಡಿತವೆ, ಜನಗಳು ಅಲ್ಲೋಗಿ ಬಟ್ಟೆ ಒಗೆಯೋದೆಲ್ಲ ಮಾಡ್ತಾರೆ. ಅನಾಹುತ ಆದರೆ ಸರ್ ಯಾರು ಜವಾಬ್ದಾರ ಇದಕ್ಕೆ? ಇದು ಭಾಳ ಗಂಭೀರ ಸಮಸ್ಯೆ sir.
Primary line secondary
Primary line sir estimate ಕೊಡ್ತಾರೆ ಗಾಡಿಯಲ್ಲಿ.
ಇದು ಸಹ ನಾನು ಎರಡು ಸಾವಿರದ ಹದಿನೆಂಟರಿಂದ ನಿರಂತರ ಹೇಳ್ಕೊ ಬರ್ತಾಯಿದ್ದೀನಿ ಸರ್.
ಅದೇನಾಯಿತು, ಲಾಸ್ಟ್ ಮಳೆಗಾಲ ಜಾಸ್ತಿ ಬಂದೋದ್ರಿಂದ ನೀರು ಕಡಿಮೆ ಆಯಿತು.
ಅದು ಸ್ಥಳ ಬೇರೆ ಎಸ್ಟಿಮೇಟ್ ಮಾಡಿ ಅವ್ನಿಗೆ ಸಂಪರ್ಕ ಕೊಡಿ ಅಂತ.
ನಮ್ಮ ಹತ್ರ ಲೈನ್ ಇದ್ದಾಗ ಯಾವಾಗಲೂ ಆ ಥರ ಇಲ್ಲ. ಈಗ ಈಗ
ಅದು ಲೈನ್ ಶಿಫ್ಟಿಂಗ್
ಹಾಂ, ಶಿಫ್ಟಿಂಗ್ ಸರ್. ಸರ್ ನೀರು ಮಧ್ಯದಲ್ಲಿ ಇರೋದು ಕಂಬಗಳು. ನಾನು ಐದು ಗಂಟೆ ಕರೆಂಟ್ ಕೊಡ್ತಾ ಇದ್ದಾರೆ ಬೆಳಗಿನ ಟೈಮ್. ಸಂಜೆ ಸರ್ ರಾತ್ರಿ ಕರೆಂಟ್ ಇಲ್ಲ. ಅದಕ್ಕೆ ನಾನು ಲೈನ್ಮನ್ ಸಂತೋಷಕ್ಕೆ ಫೋನ್ ಮಾಡಿದೆ, ಇಲ್ಲ ಕೊಡ್ತಾ ಇದ್ದೀವಿ ನಿಮ್ಮ ಭಾಗದಲ್ಲಿ ರಾತ್ರಿ ಟೈಮ್ ಕರೆಂಟ್ ಇಲ್ಲ sir.
ಬೆಳಿಗ್ಗೆ I P ಸೆಟ್ಗೆ two hours ಕೊಡ್ತಾರೆ.
I P set ಇಲ್ಲ ಸರ್. ಅದಕ್ಕೆ ನೀವು ಚೆಕ್ ಮಾಡಿ ಬೇರೆ ಕಡೆ ಕೊಡ್ತಾ ಇದ್ದೀವಿ ಅಂತ. ಈಗ ಮಳೆ ಹೋದ್ರಿಂದ ಸರ್ ಸಮಸ್ಯೆ ಇಲ್ಲ. ಈ ಮಳೆ ಒಂದು ಹದಿನೈದು ದಿನ ಹೋಯ್ತಲ್ಲ ಸರ್, ಆವಾಗ ನಮ್ಗೆ ಕರೆ ಕರೆಂಟ್ನ ಅವಶ್ಯಕತೆ ಇತ್ತು. ಅದು ಚೆಕ್ ಮಾಡಿ ನಾನು ಲೈನ್ಮನ್ ಗಮನಕ್ಕೆ ತಗೊಂಡೆ ಅದನ್ನ. ಇಲ್ಲ ಕೊಡ್ತಾ ಇದ್ದೀವಿ ಅಂತ ಹೇಳ್ದ ಅವ. ನಾನು ಚೆಕ್ಕೇ ಮಾಡಿದೆ ಸರ್, ಇವತ್ತು ಜಮೀನು ಇದ್ದು ಚೆಕ್ ಮಾಡಿ ಅಂತಂದು.
ಅಲ್ಲ ಅಲ್ಲ, ಡೇಟ್ ಏನಿಂದ ಪರ್ಟಿಕ್ಯುಲರ್ ಡೇಟ್ ಅಂತಿದೆಯಾ?
ಅವತ್ತು ಸರ್ ಆ ಡೇಟ್ ಇಲ್ಲ ಸರ್, ಒಂದು ಒಂದು ಹತ್ತು ಹನ್ನೆರಡು ದಿನ ಹಿಂದೆ ಸರ್, ಮಳೆ ಬರೋಕ್ಕೆ ಮುಂಚೆ ಸರ್.
ಇಲ್ಲ, ಒಂದು ನಿಮಿಷ. ಏನು ಗೊತ್ತಾ, ವ್ಯಾಪ್ತಿ ಎಲ್ಲ I P ಫೀಲ್ಡ್ಗಳಿಗೆ ಮೊದಲು ಡೇ ಟೈಮಲ್ಲಿ ಫೋರ್ ಅವರ್ಸ್ ಕೊಡ್ತಿದ್ರು, ನೈಟ್ ತ್ರೀ ಕೊಡ್ತಿದ್ರು.
ಹೌದು ಸರ್.
ಈ ಮಳೆ ಬಂದು ಸ್ವಲ್ಪ ಸುಧಾರಣೆ ಆದ ತಕ್ಷಣ ಏನು ಮಾಡಿದ್ವಿ, ಬ್ಯಾಚಸ್ ಚೇಂಜ್ ಮಾಡಿಸಿದ್ವಿ. ಇಡೀ ತಾಲೂಕಿಗೆ I P ಫೀಲ್ಡ್ಗಳಿಗೆ ಹತ್ತತ್ರ ನೂರ ಇಪ್ಪತ್ತು ಫೀಲ್ಡ್ರ್ ಬರುತ್ತೆ. ಬೆಳಗ್ಗೆ ಐದು ಅವರ್ ಅಂದರೆ ಒನ್ ಅವರ್ ಸ್ವಲ್ಪ ಈಗಲೇ ಜಾಸ್ತಿ ಕೊಟ್ಟರೆ ರಾತ್ರಿ ಹೊತ್ತು ಜನ ರೈತರಿಗೆ ಜಮೀನು ಹೋಗೋ ಸ್ವಲ್ಪ ಕಮ್ಮಿ ಆಗಲಿ ಅನ್ನೋ ಕಾರಣಕ್ಕೆ ಫೈವ್ ಅವರ್ಸ್ ಡೇ ಟೈಮ್ ಮಾಡಿದ್ದೀವಿ.
ಹೌದು ಸರ್. ಕಮ್ಮಿ ಆಗಿದೆ ಇಲ್ಲ ಸರ್, ಐದು ಗಂಟೆ ಬರುತ್ತೆ ಸರ್, ಅದ್ರಲ್ಲಿ ಸಮಸ್ಯೆ ಇಲ್ಲ ಸರ್.
ಡೇ ಟೈಮಲ್ಲಿ ಟೂ ಅವರ್ಸ್ ಇದೆ, ಬಟ್ ಅವ್ರ ಫೀಲ್ಡ್ ಕನ್ಫರ್ಮ್ ಮಾಡೋಕೆ ಒಂದು ಯಾವತ್ತು ಪರ್ಟಿಕ್ಯುಲರ್ ನೀವು ಇದ್ದಿದ್ದ ದಿವಸ ನಾವು ಸೆವೆನ್ ಅವರ್ಸ್ ಮೇಲೆ ಕೊಡೋಂಗೂ ಇಲ್ಲ.
ಹಾಂ
ಅಲ್ಲೇನು ಬರುತ್ತೆ Seven hours one minutes ಬಂದ್ರೂ ಫೋರ್ ಪ್ಲಸ್ ತ್ರೀ.
ಹಾಂ ಹೌದು sir. ನಿರಂತರ ಓಡಿದ್ರೆ ಸರ್ ಬೋರಲ್ಲಿ ನೀರೆಲ್ಲ ಇರುತ್ತೆ ಸರ್. ನಿರಂತರ ನೀವು ಕರೆಂಟ್ ಕೊಟ್ಟರು ಕೂಡ.
ಅಲ್ಲ, ನಮಗೆ ಸರ್ಕಾರದ ಪಾಲಿಸಿ ಹಂಗೆ ಇರೋದ್ರಿಂದ ಅದಕ್ಕಿಂತ ಜಾಸ್ತಿ ಕೊಟ್ಟರೆ ನಮ್ಗೆ ನೋಟಿಸ್ ಬರುತ್ತೆ.
ಹಾಂ ಇಲ್ಲ ಸರ್, ಬೆಳಗಿನ ಟೈಮ್ ಐದು ಗಂಟೆ ಕರೆಂಟ್ ಸಾಕು ಸರ್.
ಆಯ್ತು, ಓಕೆ, ಅದು ವೆರಿಫೈ ಮಾಡಿಸ್ತೀನಿ.
ಅಲ್ಲ, ಅದು ಯಾವುದೋ ಲೈನ್ ಸಂಬಂಧಿತ ಇದಾಗಿರ್ಬೇಕು, ನೋಡಿ ಸರಿ ಮಾಡಿ.
ಈ ದಿವಸ ನಂಜನಗೂಡು ವಿಭಾಗ ವ್ಯಾಪ್ತಿಯ ನಂಜನಗೂಡು ವಿಭಾಗದ ಒಂದು ಮತ್ತು ಎರಡು ವ್ಯಾಪ್ತಿಯ ವಿದ್ಯುತ್ ಗ್ರಾಹಕರಿಗೆ ಸಂಬಂಧಿಸಿದಂತೆ ಅಹವಾಲುಗಳನ್ನು ಸ್ವೀಕರಿಸಿ ನಮ್ಮ ಇಲಾಖೆ ವತಿಯಿಂದ ಪರಿಹಾರ ಮಾಡೋ ಸಂಬಂಧ ಪ್ರತಿ ಮೂರು ತಿಂಗಳಿಗೊಮ್ಮೆ ಜನಸಂಪರ್ಕ ಸಭೆ ಮಾಡ್ತಾಯಿದ್ವಿ. ಅದೇ ರೀತಿ ಲಾಸ್ಟು ಡಿಸೆಂಬರ್ನಲ್ಲಿ ಮಾಡಿದ್ವಿ. ನಂತರ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇದ್ದಿದ್ದರಿಂದ ಒಂದು ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಈ ಈ ಕ್ವಾರ್ಟ್ರಲ್ಲಿ ಫಸ್ಟ್ ಕ್ವಾರ್ಟರ್ ಅಂದರೆ ಏಪ್ರಿಲ್ ಮೇ ಜೂನ್ ಒಳಗಡೆ ಮಾಡಲೇಬೇಕು ಒಂದು, ಅದಕ್ಕೋಸ್ಕರ ಇವತ್ತು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಈಗ ಆಲ್ರೆಡಿ ಹಿಂದೆ ಬಂದಿರತಕ್ಕಂಥ ಅಹವಾಲುಗಳು ಏನೇ ಕ್ರಮ ಆಗಿದೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ನಂತರ ಹೊಸದಾಗಿ ಯಾವುದಾದ್ರು ವಿದ್ಯುತ್ ಸಂಬಂಧಿತ ಅಹವಾಲುಗಳಿದ್ದರೆ ಅದನ್ನು ತಗೊಂಡು ನಿಗಮದ ನಿಯಮ ಸಹ ಪರಿಶೀಲನೆ ಮಾಡಿ ಅದನ್ನು ಪರಿಹಾರ ಮಾಡಲಿಕ್ಕೆ ಅಗತ್ಯ ಕ್ರಮ ಕೈಗೊಳ್ತೀವಿ. Thank you.